ನಮಸ್ಕಾರ ವೀಕ್ಷಕರೇ, 2024ನೇ challakere ತಾಲೂಕಿನಲ್ಲಿ Janatha Darshana ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಸಚಿವರು ಆದಂತಹ ಡಿ ಸುಧಾಕರ್ ಅವರು ಹಾಗೂ challakere ತಾಲೂಕಿನ ಶಾಸಕರಾದಂತಹ ರಘುಮೂರ್ತಿರವರು ಈ ಒಂದು ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಚಾಲನೆ ನೀಡಿದ್ದಾರೆ. ವೀಕ್ಷಕರೇ, ಆ ಒಂದು Janatha Darshana ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ಇದೇ ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Shashi PCS ಚಾನಲನ್ನು ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ಒಂದು challakere ತಾಲೂಕಿನಲ್ಲಿ ನಡೆದಂತಹ Janatha Darshana ಕಾರ್ಯಕ್ರಮವನ್ನದಲ್ಲಿ ಪಾಲ್ಗೊಂಡಂತಹ ಸಾರ್ವಜನಿಕರು ಹಾಗೂ ಇಲಾಖೆಯ ಮಳಿಗೆಗಳು ಹಾಗೂ ಸ್ಟಾಲ್ಗಳು ಅದ್ಧೂರಿಯಾಗಿ ಈ ಒಂದು ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಆ ಒಂದು ಸುಂದರ ಕ್ಷಣಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆ, ತಾಲೂಕು ಜಿಲ್ಲೆ ಆರೋಗ್ಯ ಇಲಾಖೆಯಿಂದ ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಸಾರ್ವಜನಿಕರಿಗೆ ಪ್ರಥಮ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಹಾಗೂ BP, sugar ಇನ್ನಿತರ ಚಿಕ್ಕ ಪುಟ್ಟ ಕಾಯಿಲೆಗಳಿಗೆ ಪ್ರಥಮ ಚಿಕಿತ್ಸೆ ನೀಡಿ ಮಾಹಿತಿ ನೀಡಲಾಗಿತ್ತು. ವೀಕ್ಷಕರೇ, ಆ ಒಂದು ಸುಂದರ ಕ್ಷಣಗಳನ್ನು ನೋಡಿಕೊಂಡು ಬರೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ.
ಮಾತ್ರೆ ಏನಾದ್ರು ತಗೊಂತೀರಾ?
ಸ್ವಲ್ಪ ಬಾರ್ಡರ್ ಲೈನ್ ಅಲ್ಲಿ ಇದೆ, ಟೀ ಕಾಫಿ ಕಮ್ಮಿ ಮಾಡಬೇಕು, ವಾಕ್ ಮಾಡಿ.
ನಾರ್ಮಲ್.
ಏನ್ ತೊಂದ್ರೆ ಇಲ್ಲ. ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಟ್ಯಾಬ್ಲೆಟ್ ಏನು ಬೇಕು.
ಜಿಲ್ಲಾ ಪಂಚಾಯಿತಿಯಿಂದ ಜಲ್ ಜೀವನ್ ಯೋಜನೆಯಲ್ಲಿ ಮನೆ ಮನೆಗೂ ಗಂಗೆ ಕಾರ್ಯಕ್ರಮದಲ್ಲಿ ಈ ಒಂದು ಜಿಲ್ಲಾ ಪಂಚಾಯಿತಿ ಇಲಾಖೆಯಿಂದ ಒಂದು ಅದ್ಭುತವಾದಂತಹ ಸ್ಟಾಲನ್ನು ಏರ್ಪಡಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು. ಜನತಾ ದರ್ಶನದಲ್ಲಿ ಈ ರೀತಿಯಾದಂತಹ ತಾಲೂಕಿನಲ್ಲಿ ಬರುವಂತಹ NLRM ಸಂಜೀವಿನಿ ಸಂಘದಿಂದ ಮಹಿಳಾ ಒಕ್ಕೂಟಗಳಿಂದ ತೆಗೆದುಕೊಂಡಂತಹ ಒಂದು ಹಣದಿಂದ ಕಿರು ಉದ್ಯಮಗಳನ್ನು ಮಾಡಿಕೊಂಡು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮನ ಯಶಸ್ವಿಯಾಗಲು ಸಹಕಾರ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಚಕ್ಲಿ, ನಿಪ್ಪಟ್ಟು ಹಾಗೂ ಗಾಣದಿಂದ ತೆಗೆದಂತಹ ಎಣ್ಣೆಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು ಹಾಗೂ ಮಾರಾಟ ಮಾಡಲಾಗಿತ್ತು. ಅದೇ ರೀತಿಯಾಗಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಿಂದ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇರ್ಬೋದು. ನನ್ನೆಲ್ಲ ವೀಕ್ಷಕರೇ, ಮಹಿಳೆಯರು ತಯಾರಿಸಿದಂತಹ ಕಿರು ಉದ್ಯಮವನ್ನು ಈ ಒಂದು ಮಳಿಗೆಗಳಲ್ಲಿ ಮಾರಾಟಕ್ಕೆ ಇಳಿದಂತಹ ಹಾಗೂ ಇಲ್ಲಿನ ಒಂದು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪೌಷ್ಟಿಕ ಆಹಾರವನ್ನು ಅತ್ಯದ್ಭುತವಾದಂತಹ ಮಕ್ಕಳಿಗೆ ನೀಡುವಂತಹ ಪೌಷ್ಟಿಕ ಆಹಾರದ ಬಗ್ಗೆ ಒಂದು ಪ್ರದರ್ಶನದಲ್ಲಿ ಇಡಲಾಗಿತ್ತು ವೀಕ್ಷಕರೇ. ಅತ್ಯದ್ಭುತವಾದಂತಹ ಈ ಒಂದು ಕ್ಷಣಗಳನ್ನು ನೋಡಿಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಇಲ್ಲಿನ ಒಂದು challakere ತಾಲೂಕಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಈ ಒಂದು ಚಟುವಟಿಕೆಗಳಲ್ಲಿ ತಾಲೂಕಿನಾದ್ಯಂತ ಪ್ರತಿ ಒಂದು ಇಲಾಖೆಯು ಸಹಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿತು. ಬನ್ನಿ, ಆ ಒಂದು ಕ್ಷಣಗಳನ್ನು ನೋಡಿಕೊಂಡು ಬರೋಣ ವೀಕ್ಷಕರೇ.
ಇದೀಗ ನಾಡಗೀತೆ ನಿಮ್ಮ ಮುಂದೆ.
ದೇಶದ ಬೆನ್ನೆಲುಬು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಸಂಬಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಕದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಬಸವ Janatha Darshana ಕಾರ್ಯಕ್ರಮದಲ್ಲಿ.
ಮೊಟ್ಟ ಮೊದಲನೇದಾಗಿ ನಾವು ಹೊಸ ವರ್ಷದ ಪ್ರಾರಂಭದಲ್ಲಿದ್ದೀವಿ. ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಹೊಸ ವರ್ಷದ ಸಂಭ್ರಮದಲ್ಲಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ನಮ್ಮ challakere ತಾಲೂಕಿನ ಒಂದು ಜಿಲ್ಲಾ ಮಟ್ಟದ ಜನಸಂಪರ್ಕ ಸಭೆ, ಈ ಒಂದು ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿ ಈಗಾಗಲೇ ಸಭೆಯನ್ನ ಈ ಸಮಾರಂಭವನ್ನ ಉದ್ಘಾಟನೆಗೊಳಿಸಿ ಈಗಾಗಲೇ ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದಂತ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರು, ಆತ್ಮೀಯರು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಡಿ ಸುಧಾಕರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈಗಾಗಲೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತ ಜಿಲ್ಲೆಯ ಜಿಲ್ಲಾಧಿಕಾರಿ, ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಾ ಪ್ರಭುರವರೇ, ಇನ್ನೊಬ್ಬರು ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಧರ್ಮೇಂದ್ರ ಮೀನರವರೇ, ಜೊತೆಗೆ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭೆಯ ಎಲ್ಲ ಸದಸ್ಯರುಗಳೇ, ಗೌರವಾನ್ವಿತ ಸದಸ್ಯರುಗಳೇ, ವಿಶೇಷವಾಗಿ ಜಿಲ್ಲೆಯನ್ನ ಪ್ರತಿನಿಧಿಸಿದಂತ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ತಾಲೂಕುವನ್ನ ಪ್ರತಿನಿಧಿಸಿದಂತ ಎಲ್ಲ ತಾಲೂಕು ಮಟ್ಟದ ತಹಸೀಲ್ದಾರ್, challakere ಮತ್ತು chitradurga ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಸ್ನೇಹಿತರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶುಭಾಶಯಗಳನ್ನ ಕೋರ್ತಾ, ಈಗಾಗಲೇ ಈ ಸಭೆಯನ್ನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದಾರೆ, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡಿದ್ದಾರೆ. ನಾನು ಬಹಳಷ್ಟು ವಿವರವಾಗಿ ಮಾತನಾಡಲಿಕ್ಕೆ ಹೋಗಲ್ಲ. ನಿಮಗೆಲ್ಲ ಗೊತ್ತಿರುವಂತೆ ಜನಸಂಪರ್ಕ ಸಭೆ ನಮ್ಮ challakere ತಾಲೂಕಿನ challakere ಕ್ಷೇತ್ರದಲ್ಲಿ ಸತತವಾಗಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಒಟ್ಟಾರೆಯಾಗಿ ನಮ್ಮ ಸರ್ಕಾರ, ಹೊಸ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸ್ಥಾಪನೆ ಆದ ನಂತರ ಏನು ಎಲ್ಲ ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳು ಪ್ರತಿ ತಾಲೂಕಿಗೆ ಹೋಗಿ ಪ್ರತಿ ತಿಂಗಳು ಈ ಒಂದು ಸಭೆಗಳನ್ನ ಮಾಡಬೇಕಂತ ಹೇಳಿ ನಿರ್ದೇಶನ ಇದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ಇದು 9ನೇ ಸಭೆ ನಮ್ಮ ಜಿಲ್ಲಾ ಮಟ್ಟದ ಒಂದು Janatha Darshana ಸಭೆ. ಈ ಸಭೆಯಲ್ಲಿ ಈಗಾಗಲೇ ಜಿಲ್ಲಾ ಮಟ್ಟದ ವಿವರಗಳನ್ನ ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟು, ನಾನು ಮೂರನೇ ಬಾರಿ ಶಾಸಕ, ಏನು ಮೂರನೇ ಬಾರಿ ಶಾಸಕ ನಂತರ ಈಗಾಗಲೇ ನಾನು 26 ಜನಸಂಪರ್ಕ ಸಭೆಗಳನ್ನ ನಾನು ಆಗಲೇ ಮಾಡಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಏನು challakere ಕ್ಷೇತ್ರದ ಬರಗಾಲ ಬಂದಂತ ಸಂದರ್ಭದಲ್ಲಿ ಈ ಹಿಂದೆ ನಾವು ಮೊದಲೇ ಬಾರಿ ಶಾಸಕರಾಗಿದ್ದಾಗ ಬಹಳಷ್ಟು ಗೋಶಾಲೆಗಳನ್ನ ನಾವು ಪ್ರಾರಂಭ ಮಾಡಿದ್ವಿ, ಪಂಚಾಯತಿಗೆ ಒಂದೊಂದು ಮಾಡಿದ್ವಿ. ಈಗ ನಮ್ಮ ಬೇಡಿಕೆ ಈಗಾಗಲೇ ಹೋಬಳಿಗೊಂದು ಅಂತ ಹೇಳಿ ನಾವು ಮನವಿಯನ್ನ ಕೊಟ್ಟಿದ್ವಿ. ಈಗ ಸರ್ಕಾರದಿಂದ, ಮುಖ್ಯಮಂತ್ರಿಗಳಿಂದ ಈಗಾಗಲೇ ಮಾತನಾಡಿದ್ವಿ. ಈಗ ಅವ್ರ ಜೊತೆಗೆ 1891 ನಮ್ಮ ಜಿಲ್ಲೆಯ ದೇವರಸ್ಗಳೇನಿದೆ, ಅದಕ್ಕೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು 22 ಲಕ್ಷ ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಚಿವರು ಹೇಳಿದಂತೆ ಕುಡಿಯುವ ನೀರಿಗೆ ಎಲ್ಲಿ ಸಮಸ್ಯೆ ಬರ್ತದೆ, ಅದಕ್ಕೆ ಯಾವುದೇ ರೀತಿಯಲ್ಲಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳೇನು ಅವರು ಇಂಜಿನಿಯರ್ಸ್ ಇರ್ಬೋದು, ನೀರು ಇರಲ್ಲ, ಅದಕ್ಕೆ ಬೋರ್ವೆಲ್ ಹಾಕಂತದ್ದು, ಅದನ್ನ ವ್ಯವಸ್ಥೆಗೊಳಿಸಂತ ವ್ಯವಸ್ಥೆ ಖಂಡಿತವಾಗ್ಲೂ ಆಗ್ಬೇಕು, ಅದು ಆಗ್ತಾ ಇದೆ. ಆದ್ರೂ ಕುಡಿಯೋ ನೀರಿರ್ಬೋದು, ಮೇವಿರ್ಬೋದು, ಜೊತೆಗೆ ಉದ್ಯೋಗ. ಈಗಾಗಲೇ ನಾವು ಹೊರಗಡೆ ಎಲ್ಲ ನೋಡ್ತಾ ಇದ್ವಿಲ್ಲ, ಬಹಳಷ್ಟು ಬರೀ ತೋರಿಕೆಗೆ ಆಗ್ಬಾರ್ದು. ಖಂಡಿತವಾಗ್ಲೂ ಕೆಲವೊಂದು ಸಂದರ್ಭದಲ್ಲಿ ಫೀಲ್ಡ್ ಅಲ್ಲಿ ಸಮಸ್ಯೆಗಳು ಇರ್ತದೆ. ಆದ್ರೆ ನಮ್ಮ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅವ್ರು ಬಹಳಷ್ಟು ಗಂಭೀರವಾಗಿ ಚಿಂತನೆ ಮಾಡ್ತಾ ಆ ಬಗೆಹರಿಸಲಿಕ್ಕೆ ಕ್ರಮ ವಹಿಸಬೇಕಾಗ್ತದೆ.
ಅವ್ರ ಮೇಲೆ ನಿಲ್ಸು, ಅವ್ರ ಮೇಲೆ ನಿಲ್ಸಿ ಇತ್ತಾಗಿಡು.
ಜೊತೆಗೆ ಈಗಾಗಲೇ ನಾನೇನು 26 ಸಭೆಗಳನ್ನ ಮಾಡಿದೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕುಂದೂರು ಹೋಬಳಿನಲ್ಲಿ ಇರ್ತಕ್ಕಂಥ 5 ಪಂಚಾಯತಿ, ಇಲ್ಲಿ 2 ಹೋಬಳಿಗೆ ಸಂಬಂಧಿಸಿದಂತ 15-20 ಪಂಚಾಯತಿ, ಜೊತೆಗೆ ನಮ್ಮ ನಗರಸಭೆಗೆ ಸಂಬಂಧಿಸಿದಂತೆ 3 ಸಭೆಗಳನ್ನು ಮಾಡಿದ್ವಿ. ಆದ್ರೆ ಸಮಸ್ಯೆಗಳು ಇನ್ನೂ ಆಗ್ಬೇಕಾಗಿದೆ. ಬಹುಶಃ ನಮ್ಮ ಅದನ್ನ ಪ್ರತಿಯೊಬ್ಬರ ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ಪಟ್ಟಿ ಮಾಡಿ ಉತ್ತರ ಕೊಡುವಂತ ಕೆಲಸ ನಮ್ಮ ಕಮಿಷನರ್ ಅವರ ಆಯುಕ್ತರು ಮತ್ತೆ ಅವರ ಅಧಿಕಾರಿಗಳು ಮಾಡಬೇಕು. ಜೊತೆಗೆ ನಮ್ಮ ನಗರಸಭೆ ಸದಸ್ಯರಲ್ಲಿ ಬಹಳಷ್ಟು ಅದನ್ನ ಏನೇನು ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ನಗರಸಭೆ ಸದಸ್ಯ, ಅದಕ್ಕೋಸ್ಕರ ಕೆಲವು ಅಧ್ಯಕ್ಷರು ಏನು ಎಲ್ಲಿ ನಗರಸಭೆ ಇರ್ತದೆ ಅದಕ್ಕೆ ಜಿಲ್ಲಾಧಿಕಾರಿಗಳು ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ. ನಿಮ್ಮ ಅಧ್ಯಕ್ಷತೆಯಲ್ಲಿ ಸಭೆ ಮಾಡ್ಬೇಕಂತ ಒಂದು ಬೇಡಿಕೆ. ಜೊತೆಗೆ ಏನ್ ಬೇರೆ ಯಾವ ಇದರಲ್ಲಾಗಿದೆ, ಯಾವ ಜಿಲ್ಲೆಯಲ್ಲಾಗಿದೆ? ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿ ಕ್ರಮ ವಹಿಸಬೇಕು. ಯಾಕಂದ್ರೆ ನಗರ ಪ್ರದೇಶದಲ್ಲಿರ್ತಕ್ಕಂಥ ನಗರಸಭೆ ಸದಸ್ಯರನ್ನ ದೂರಂತದ್ದು, ಶಾಸಕರನ್ನ ದೂರಂತದ್ದು ಅಂದ್ರೆ ವ್ಯವಸ್ಥೆನ ದೂರ್ತಾರೆ. ಹಾಗಾಗಿ ಅದಕ್ಕೆ ಬೇಕಾ.